ಆಗಿನ ಕಾಲದಾಗ ಮಂಗೆ ಆಡ್ಸೋರು ಅಂತೇಳಿ ಇದ್ರು ನೋಡ್ರಿ ನೀವು, ಕರಡಿ ಆಡ್ಸೋರು ಅಂತೇ ಬರ್ತಿದ್ರು. ಆ ಕರಡಿ ಆಡ್ಸೋರು ಈ ಊರಾಗ ಕರಡಿ ಆಡ್ಸೋರು, ಮತ್ತೊಂದು ಊರಾಗ ಕರಡಿ ಆಡ್ಸೋರು, ಹಿಂಗೆ ಮಾಡ್ಕೊಂತ ಹೋಗೋರು. ಹಂಗೊಬ್ಬ ಮನುಷ್ಯ ಏನು ಮಾಡಾಕತ್ತಿದ, ಪ್ರತಿಯೊಂದು ಊರಿಗೆ ಹೋಗಿ ಮಂಗೆ ಆಡ್ಸೋರು ಒತ್ತಿ ಎತ್ಕೊಂಡು ಮಂಗ್ಯಾನ ಆಡಿಸಿ ಅಲ್ಲೊಂದು ಸ್ವಲ್ಪ ಇರುವಂಥ ಎಲ್ಲ ಜನರ ಹಂತಕ್ಕಿರುವಂಥ ಹಣವನ್ನು ಸಂಗ್ರಹ ಮಾಡ್ತಿದ್ರು. ಆ ಹಣವನ್ನು ಸಂಗ್ರಹ ಮಾಡಿ ಮಂಗ್ಯಾನ ಆಡಿಸ್ಕೊಂತ ಹೋಗಿ ಏನು ಮಾಡಿದ, ಒಂದು ದಿವಸ ಏನಾಗಿತ್ತಂದ್ರೆ ಅನಂಪುರ ಊರಿಗೆ ಬಂದಂತ ಮಂಗೆ ಆಡ್ಸೋ. ಅನಂಪುರ ಊರಿಗೆ ಬಂದು ಇಲ್ಲೇ ಬಸ್ ಸ್ಟ್ಯಾಂಡ್ದಾಗ ಮಂಗೆ ಆಡಿಸಿದಂಥ, ಮಾತಾಡಿಸಿದ, ಕುಣಿಸಿದಂಥ ಇಟ್ಟೆಲ್ಲ ಮಾಡಿದ ರೊಕ್ಕ ಭಾಳ ಗೊಳೆ ಅದು ಅಂತ. ಎಷ್ಟು ಗೊಳೆ ಅದು ಅನಂಪುರದಾಗ? ಒಂದು ಎರಡು ಸಾವಿರ ರೂಪಾಯಿ ರೊಕ್ಕ ಗೊಳೆ ಅದು ಅಂತ. ಅವ್ನು ಎರಡು ಸಾವಿರ ರೂಪಾಯಿ ರೊಕ್ಕ ಗೊಳೆ ಆದ ಕೂಡಲೇ ಅವು ಏನು ಮಾಡಿದ, ರೊಕ್ಕ ಅಂತೂ ಭಾಳ ಗೊಳೆ ಅದು. ಮಂಗ್ಯಾನ ಆಡಿಸಿದ್ ನೀನು ಏನು ಮಾಡ್ದೆ, ಮನ್ಯಾಗ ಹೋಗಿ ಹೋಳ್ಗೆ ಮಾಡ್ಕೊಂಡು ತಿನ್ನೋಣಂತೆ ತಿಳ್ಕೊಂಡು ಅನಂಪುರದಾಗ ಅಲ್ಲೇ ರೋಡಿಗೆ ಹೆಚ್ಚಿ ಬೆಣ್ಣೆ ಮಾರಾಕತ್ತಿದ್ರತ್ ನೋಡ್ರಿ. ಆ ಬೆಣ್ಣೆ ಮಾರುವಂಥ ಬೆಣ್ಣೆಯನ್ನು ಅರ್ಧ ಕಿಲೋ ಬೆಣ್ಣೆಯನ್ನು ತಗೊಂಡ ತಗೊಂಡು ಹೋಗಿ ಮನ್ಯಾಗ ಇಟ್ಟ. ಮನಿಯೊಳಗೆ ಇಟ್ಟಿರಂಥ ಸಂದರ್ಭದಾಗ ಮಂಗ್ಯಾನ ಕಟ್ಟಿದ ಅಲ್ಲೇ ಮನಿಯೊಳಗೆ. ಮಂಗ್ಯಾನ ಮನಿಯೊಳಗೆ ಅಲ್ಲೇ ಒಂದು ಗೂಟಕ್ಕೆ ಕಟ್ಟಿದ. ಅದ್ರ ಮಗ್ಲ ಒಂದು ಹೋಂತಿತ್ರಿ. ಆ ಹೋಂತೊಂದು ಅಚಿಕೆ ಇತ್ತು, ಮಂಗ್ಯ ಇಚಿಕಿತ್ತು, ನಟ್ ನಡು ಬೆಣ್ಣೆ ತುಂಬಿಟ್ಟಿದ್ದವು. ಆ ಬೆಣ್ಣೆಯನ್ನು ತುಂಬಿಟ್ಟಿರುವಂಥ ಸಂದರ್ಭದೊಳಗೆ ಅವಾಗ ಇವೇನು ಮಾಡಾಕತ್ತಿದಂದ್ರೆ, ಹೆಂಡತಿ ಊರು ಹೋಗ್ಯಾಳ, ಇನ್ನೇನು ಬಸ್ ಸ್ಟ್ಯಾಂಡ್ದಾಗ ಬಂದಿರಬೇಕು, ಹೋಗಿ ಕರ್ಕೊಂಡು ಬರೋನು ಅನ್ಕ ಬೆಣ್ಣಿನೂ ಇಲ್ಲೇ ಇರಲಿ, ಮಂಗ್ಯಾನು ಇಲ್ಲೇ ಇರಲಿ, ಹೋಂತ ಮರಿನೂ ಇಲ್ಲೇ ಇರಲಿ ಅಂತ ತಿಳ್ಕೊಂಡು ಮೂರು ಅಲ್ಲೇ ಬಿಟ್ಟು ಅವ ಹೆಂಡತಿನ ಕರ್ಕೊಂಬರಾಕ ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋದ. ಬರೋಗೊಡ್ದ ಏನಾಗಿತ್ತಂದ್ರೆ ಮಂಗ್ಯ ಒಟ್ಟು ಬೆಣ್ಣೆ ತಿಂದು ಬಿಟ್ಟಿತ್ರಿ. ಆ ಮಂಗ್ಯ ಒಟ್ಟು ಬೆಣ್ಣೆ ತಿಂದು ಏನು ಮಾಡಿತ್ತಂದ್ರೆ, ಅವು ಏನು ಸ್ವಲ್ಪ ಉಳ್ದಿತ್ತಲ್ಲ ಬೆಣ್ಣೆ, ಅದನ್ನ ಹೋಂತಿನ ಮೋತಿಗೆ ಒರೆಸಿಬಿಟ್ಟಿತ್ತದು. ಆ ಹೋಂತಿನ ಮರಿ ಮೋತಿಗೆ ಒರೆಸಿದ ಕೂಡಲೇ ಈ ಮಂಗ್ಯಾವೆಲ್ಲ ಬಾಯಿ ಒರೆಸ್ಕೊಂಡು ಸುಮ್ಮನೆ ಕುಂತು ಬಿಡ್ತು. ಮಾಲಕ್ ಬಂದಲ್ಲ. ಮಾಲಕ್ ಬಂದ ಕೂಡಲೇ ನೋಡ್ತಾನ, ಮ ಬೆಣ್ಣೆ ಯಾರು ತಿಂದಾರ ಅನ್ನಿಸ್ತದ್ರಿ? ಹೊಂತ ಮರಿ ತಿಂದೈತಂತ ಅನ್ನಿಸ್ಕೊಂತಾರ. ಅವಾಗ ಮಂಗ್ಯ ಅಣಾಕಂತಂತ ತಮ್ಮ ಬಡಿಸ್ಕೊಂಡು ನೀ ನೋಡಾಕತ್ತ ನನಗೆ ಖುಷಿ ಆಕಂತೈತೆ, ಮಂಗ್ಯ ಅಣಾಕಂತಂತ ಬಡಿಸ್ಕೊ ಅಂತಂದಾಗ ಹೋಂತಿನ ಮೋತಿಗೆ ಏನು ಬೆಣ್ಣೆ ಹೆಚ್ಚಿದ್ರಲ್ಲ, ಅವಾಗ ಮಾಲಾಕಿದ್ದವ ಹೋಂತಿಗೆ ನಾಲ್ಕು ಏಟ ಬಡ್ದಂತ. ನಾ ಹೇಳಿರುವಂಥ ಮಾತಿನ ಉದ್ದೇಶ ಏನಂದ್ರೆ, ಈ ಹೋಂತಿನಂಥ ಶರೀರ ಮಂಗ್ಯಾನಂಥ ಮನಸ್ಸು ಮಾಡ್ತಂದ್ರೆ ಮನಸ್ಸು ಬಡಿಸ್ಕೋದಿಲ್ಲ, ಈ ಶರೀರ ಬಡಿಸ್ಕೋತದ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ಮನಸ್ಸು ಒಂದು ತಪ್ಪು ಮಾಡಿಬಿಡ್ತಂದ್ರೆ ಈ ಶರೀರ ಕಷ್ಟಪಡ್ತದ ಅನ್ನುವಂಥದ್ದು ನಾವು ತಿಳ್ಕೊಬೇಕಾಗ್ತದೆ. ಮನಸ್ಸು ಗಟ್ಟಿರಬೇಕು. ಮನುಷ್ಯನ ಮನಸ್ಸು ಗಟ್ಟಿರ್ತಾರೆ ಏನೆಲ್ಲವೂ ಕೂಡ ಸಾಧನೆ ಮಾಡಬಹುದು ಅನ್ನುವಂಥ ವಿಚಾರವನ್ನು ಹೇಳ್ತಾರಲ್ಲ, ಅದಕ್ಕಾಗಿ ನಮ್ಮ ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ಬೇಕಾಗ್ತದೆ. ಈ ಶರೀರಕ್ಕೆ ಕಿಮ್ಮತ್ತು ಬರಬೇಕಾಗಿತ್ತಾರೆ ಬಂಗಾರವನ್ನು ಹಾಕೊಳ್ಳೋದ್ರಿಂದ ಕಿಮ್ಮತ್ತು ಬರೋದಿಲ್ಲ, ಬೆಳ್ಳಿಯನ್ನು ಹಾಕೊಳ್ಳೋದ್ರಿಂದ ಕಿಮ್ಮತ್ತು ಬರೋದಿಲ್ಲ, ಅತನಿಯೊಳಗೆ ನೂರು ಪ್ಲಾಟ್ ತಗೊಳ್ಳೋದ್ರಿಂದ ಕಿಮ್ಮತ್ತು ಬರೋದಿಲ್ಲ. ಈ ಶರೀರಕ್ಕೆ ಕಿಮ್ಮತ್ತು ಬರಬೇಕಾಗಿತ್ತಾರೆ ಪುಣ್ಯದ ಕೆಲಸವನ್ನು ಮಾಡಿದಾಗ ಮಾತ್ರ ಕಿಮ್ಮತ್ತು ಬರ್ತದ ಅಂತೇಳಿ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ನಾವು ಕಂತೆ ತಿಳ್ಕೊಂಡು ಶರಣರ ಚಿಂತನೆಯನ್ನು ಪುರಾಣ ಪ್ರವಚನವನ್ನು ಹಚ್ತಾರೆ. ಪುರಾಣ ಕೇಳೋದ್ರಿಂದ ಲಾಭ ಐತಿ, ಲುಕ್ಸಾನ್ ಇಲ್ಲ.
ಬೇಕಾದ್ರೆ ನಾವು ಅನೇಕ ರೀತಿ ಹೊರಗೆ ಕೆಲಸ ಮಾಡಿದ್ರೆ ನುಕ್ಸಾನ್ ಸಿಗ್ತದೆ. ಆದರೆ ಮಹಾತ್ಮರ ಚರಿತ್ರೆಯನ್ನು ಕೇಳೋದ್ರಿಂದ ಏನಾಗ್ತದೆ, ಲಾಭನ ಸಿಗ್ತದೆ. ಇಲ್ಲಿ ಬಂದಿರುವಂಥ ಉದ್ದೇಶವನ್ನು ನಾವು ಇಟ್ಕೊಂಡು ಏನು ಮಾಡ್ಬೇಕಾಗಿತ್ತು, ಸ್ವಲ್ಪ ನಮ್ಮ ಕೈಗೆ ಆದಷ್ಟು ದಾನ ಧರ್ಮವನ್ನು ನಾವು ಮಾಡಬೇಕಾಗ್ತದೆ. ಯಾಕಂದರೆ ನಾವು ದಾನ ಧರ್ಮ ಮಾಡೋದ್ರಿಂದ ನಮ್ಮ ಆಯುಷ್ಯ ಹೆಚ್ಚಾಗ್ತದೆ ಅಂತ ಹೇಳ್ತಾರೆ. ಹಿಂದಿನ ಕಾಲದಾಗ ಇತ್ತದು ಏನಂದ್ರೆ, ಎಲ್ಲಿ ಪುರಾಣ ಪ್ರವಚನ ನಡೆದಿರ್ತಾವ ಅಲ್ಲಿ ದಾಸೋಹಕ್ಕೆ ಹಣವನ್ನು ಸಂಗ್ರಹಿಸಿ ಕೊಡ್ತಿದ್ರು. ಆದರೆ ಈಗಿನ ಕಾಲದಾಗ ಎಲ್ಲಿ ಪುರಾಣ ಪ್ರವಚನ ನಡೆದಿರ್ತಾವ, ನಾವು ಪ್ರತಿನಿತ್ಯನೂ ಕೂಡ ಒಂದು ನೂರು ರೂಪಾಯಿ ನಾವು ಗಳಿಸಿದೀವಿ ಅಂದ್ರೆ ಒಂದು ರೂಪಾಯಿ ಆದರೂ ದಾಸೋಹಕ್ಕೆ ನಾವು ಸಲ್ಲಿಸಿಬಿಟ್ಟಿವ್ರೆ ನಮ್ಮ ಜೀವನಕ್ಕೆ ಸಾರ್ಥಕತೆ ಬರ್ತದ ಅನ್ನುವಂಥ ಮಾತನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಇರ್ತಾರೆ ಕೆಲವೊಂದು ಊರಿನೊಳಗೆ, ಆದರೆ ನಮ್ಮ ಈ ಭಾಗದಾಗ ಹಂಗಿಲ್ಲ. ಯಾಕಂದ್ರೆ ನಮ್ದು ಬಾಳಿಗೆರೆ ಒಳಗೂ ಕೂಡ ಒಂದು ಮಠ ಐತಿ, ನೀವು ಕೇಳಿರ್ಬೋದು. ಆದರೆ ಈ ಭಾಗದಾಗ ಅಂಥ ಭಕ್ತರಿಲ್ಲ. ಈ ಭಾಗದಾಗ ಭಕ್ತರು ಎಂಥವ್ರದಾರ ಅಂದರೆ ಬಸವ ಕಲ್ಯಾಣದಾಗಿರುವಂಥ ಶರಣರು ಹೆಂಗಿದ್ರಲ್ಲ ಅಂಥ ಭಕ್ತರು ಅನಂಪುರ ಗ್ರಾಮದೊಳಗದಾರ ಅನ್ನುವಂಥ ಮಾತನ್ನು ನಾವು ತಿಳ್ಕೊಳ್ಬೇಕಾಗ್ತದ. ಕೆಲವೊಂದು ಊರಿನೊಳಗೆ ಇರ್ತಾರೆ, ಹೆಂಗಿರ್ತಾರ ಅಂದ್ರೆ ಗಂಡ ಹೆಂಡತಿ ಮಾತಾಡ್ತಾರ. ಅವ್ರು ಏನು ಮಾತಾಡ್ತಾರಂದ್ರೆ, ಮುಂಜಾನೆ ಎದ್ದು ಕೂಡಲೇ ಗಂಡ ಅಂತಾನಂತ, ನೀ ಮನ್ಯಾಗ ಉಳಿಸುವಂಥ ಕೆಲಸ ಮಾಡ, ನಾ ಹೊಲ್ದಾಗ ಉಳಿಸುವಂಥ ಕೆಲಸ ಮಾಡ್ತನೋ ಅಂದ್ರು. ಏನಂತಾರ್ರಿ, ನೀ ಮನ್ಯಾಗ ಉಳಿಸು ನಾ ಹೊಲ್ದಾಗ ಉಳಿಸ್ನು ಅಂದ್ರೆ ಆಯ್ತು ರೀ ಉಳಿಸುನು ಅಂತ ತಿಳ್ಕೊಂಡು ತಮ್ಮ ತಮ್ಮ ಜೀವನದೊಳಗೆ ಯಾವುದೇ ರೀತಿಯಾಗಿರುವಂಥ ಒಂದು ರೂಪಾಯಿನೂ ಕೂಡ ಖರ್ಚು ಮಾಡ್ತಿದ್ದಿಲ್ಲ. ಒಂದು ದಿವಸ ಏನಾಗಿತ್ತಂದ್ರೆ, ಗಂಡ ಇದ್ದವ ಹೊಲಕ್ಕೆ ಹೋಗಿದ್ದಂತ. ಒಟ್ಟು ಉಳಿತಾಯ ಮಾಡೋದು, ಒಟ್ಟು ಉಳಿತಾಯ ಮಾಡ್ಕೊಂತ ಇರುವಂಥ ಸಂದರ್ಭ, ಗಂಡ ಹೊಲ್ದಾಗ ಉಳಿತಾಯ ಮಾಡವ, ಹೆಂಡತಿ ಮನ್ಯಾಗ ಉಳಿತಾಯ ಮಾಡಕ್ಕಿ. ಗಂಡ ಅಂತಾನ, ನಾ ಹೊಲಕ್ಕೆ ಹೋಗ್ತನೋ ನೀ ಮನ್ಯಾಗ ಕೆಲಸ ಮಾಡು, ಆದ್ರೆ ಉಳಿತಾಯ ಮಾಡು ಅನ್ನುವಂಥ ಮಾತನ್ನು ಹೇಳಿದ್ರಂಥ. ಶ್ರಾವಣ ಮಾಸ ಮುಗಿದಿತ್ತು. ಶ್ರಾವಣ ಮಾಸದಾಗ ಸ್ವಲ್ಪ ಅಲ್ಲೇ ಮಾಡ್ತಾರೆ, ಕಟಿಂಗ್ ಮಾಡಿಸ್ಕೊಳ್ದವ್ರು ಶ್ರಾವಣ ಮುಗ್ಯಾಣ ಕಟಿಂಗ್ ಮಾಡಿಸ್ಕೊತಾರೆ, ಚಪ್ಪಲಿ ಏನು ಹಾಕೊಳ್ದವ್ರು ಚಪ್ಪಲಿ ಏನು ಹಾಕೋತಾರೆ, ಅನೇಕ ರೀತಿ ಕೆಲ ಪಾಲನೆ ಮಾಡ್ತಾರೆ. ಇವ್ರ ಮನೆಯೊಳಗೂ ಇಬ್ಬರು ಗಂಡು ಮಕ್ಕಳಿದ್ರಂತ ನೋಡ್ರಿ. ಇಬ್ಬರು ಗಂಡು ಮಕ್ಕಳಿದ್ರಂತ ಮಕ್ಕಳ ಅವ್ರ ಶ್ರಾವಣ ಮಾಸ ಆದ ಕೂಡಲೇ ಕಟಿಂಗ್ ಮಾಡಿಸೋರು ಇದ್ರಂತ. ಕಟಿಂಗ್ ಮಾಡಿಸುವಂಥ ಸಂದರ್ಭ ಆಗಿನ ಕಾಲದಾಗ ಒಂದು ರೂಪಾಯಿಗೆ ಮೂರು ತಲೆ ಇದ್ದು ಅತ್ತ. ಒಂದು ರೂಪಾಯಿ ಕೊಟ್ರೆ ಮೂರು ಮಂದಿ ತಲೆ ತಿಳಿತಲ್ರಿ ನಿಮಗೆ. ಒಂದು ರೂಪಾಯಿಗೆ ಮೂರು ತಲೆ ಇದ್ದು ಅಂತ ಅವಾಗ ಅವೇನು ಕ್ಷೌರಿಕ ಬಂದು ಮನೆಯೊಳಗೆ ಬಂದಂತ, ನೋಡಪ್ಪ ಶ್ರಾವಣ ಮಾಸ ಮುಗ್ದೈತಿ, ನನ್ನ ಮಕ್ಳ ಕೂದಲು ಭಾಳ ಬಂದಾವ, ತಲೆ ನೀ ಸುಮ್ಮನೆ ಸುಮ್ಮನೆ ಏನು ಮಾಡ್ತಾವ ಸ್ವಚ್ಛಂಗ ಸ್ವಚ್ಛಂಗೆ ಕೂದಲ ತೆಗೆದು ಬಿಡತ್ತೇಳಿ ಅಂದಾಗ ಹೆಂಡತಿ ಅಂದ್ಲು. ಅಂದ ಕೂಡಲೇ ಆಯ್ತು ರೀ ನಮ್ದೇನೈತ್ರಿ, ಒಂದು ಮತ್ತೊಂದು ರೂಪಾಯಿ ಕೊಡ್ರಿ, ಮೂರು ತಲೆ ನೋಡ್ರಿ, ಮೂರು ತಲೆ ಮಾಡ್ತಂದಾಗ ಒಂದು ರೂಪಾಯಿ ತಗೊಳ್ಳುವಂಥ ಸಂದರ್ಭದಾಗ ಎರಡು ತಲೆ ಮಕ್ಕಳು ಏನಿದಿಲ್ಲ, ಎರಡು ತಲೆ ಸ್ವಚ್ಛ ಮಾಡಿಬಿಟ್ಟು ಇನ್ನೊಂದು ಇನ್ನೊಂದು ತಲೆ ಬೇಕಲ್ಲ. ಅವಾಗ ಹೆಂಡ್ತಿ ಅಂತಾಳತ್ತ, ಇನ್ನೊಂದು ತಲೆ ಬೇಕಾಕತ್ತಿ, ಇನ್ನೊಂದು ತಾಸು ನೀ ಕೊಂಡ್ರು ನನ್ನ ಗಂಡ ಬರುತ್ತನ ಅಂದ್ರೆ ಹೆಂಡತಿ ಅಂದ್ರೆ ಉಳಿತಾಯ ಮಾಡ್ಬೇಕಲ್ಲ. ನನ್ನ ಗಂಡ ಬರುತ್ತನ ಕುಂಡ್ರ ತಂದಾಗ ಅವ್ನು ಕ್ಷೌರಿಕ ಅಂತಾನ, ನಾ ಏನು ಕುಂಡ್ರಾಕ ಆಗೋದಿಲ್ಲ, ನನಗೇನು ಸಮಯ ಇಲ್ಲ, ಇಂಥವು ನೂರು ಮನಿ ಇದಾವ ನನಗೆ ಹೊಕ್ಕನು ಅಂತೇಳಿ ಅಂದಾಗ ಹೆಂಡತಿ ಅಂತಾಳತ್ತ, ಅಲ್ಲ ಒಂದು ರೂಪಾಯಿಗೆ ಮೂರು ತಲೆ ಅಂದ್ರೆ ಎರಡೇ ತಲೆಗೆ ಇನ್ನೊಂದು ತಲೆ ನೀವು ಮಾಡೇ ಹೋಗ್ಬೇಕಂತಂದಾಗ ಮತ್ತೆ ಯಾರದಾರು ಹೇಳ್ರಿ ಅಂತಂದಾಗ ನಂದ ತಲೆ ತಗೋ ಅಂದ್ಬಿಟ್ರು.
ನಂದ ತಲೆ ತಗೋ ಅಂದ ಬಳಕ ಒಂದು ರೂಪಾಯಿ ಸಂಬಂಧ ಎಲ್ಲ ತಲೆಯನ್ನು ಸ್ವಚ್ಛ ಮಾಡ್ಕೊಂಡ್ಬಿಟ್ಲು. ಸ್ವಚ್ಛ ಮಾಡ್ಕೊಳ್ಳೋಣ ಗಂಡ ಬಂದ. ಗಂಡ ಬಂದ ಕೂಡಲೇ ಚರಿಗ್ಯಾಗ ನೀರು ತಗೊಂಡು ಗಂಡ ಕೊಡಾಕತ್ತಿದ್ಲು. ಸ್ವಚ್ಛ ತಲೆ ಆಗಿತ್ತಲ್ಲ. ಯಾರು ನೀ ಅಂದ ಗಂಡ, ಯಾರು ನೀ ಅಂದ ಕೂಡಲೇ, ಏ ಅಲ್ರಿ ಇಪ್ಪತ್ತೈದು ವರ್ಷ ಆತು ನನ್ನ ನೀವು ಮದುವೆ ಆಗಿರಿ, ನನ್ನ ನೀವು ಕುಣ ಹಿಡಿಯಂಗಿಲ್ಲನ್ರಿ ಅನ್ನುವಂಥ ಮಾತನ್ನು ಹೇಳಿದ್ರಂತ. ಅಲ್ಲ ಮತ್ತೆಲ್ಲ ತಲೆ ಸ್ವಚ್ಛ ಆಗೈತ್ಲೆ ಯಾಕಂತಂದಾಗ ಒಂದು ರೂಪಾಯಿಗೆ ಎರಡೇ ತಲೆ ಮಾಡಿ ಹೊಂಟಿದ್ದವ, ನಾ ರೊಕ್ಕ ಉಳಿಸೋ ಸಲುವಾಗಿ ಮತ್ತೊಂದು ತಲೆಯನ್ನು ನಾ ಸ್ವಚ್ಛ ಮಾಡಿಕೊಂಡು ಅನ್ನುವಂಥ ಮಾತನ್ನು ಹೇಳ್ತಾರಂತ. ನಾ ಮನಿ ಒಳಗೆ ಹಿಂಗೆ ಉಳಿಸೀನ್ರಿ, ನೀವು ಹೊಲ್ದಾಗ ಹೆಂಗೆ ಉಳಿಸಿದ್ರಿ ಅಂತಂದಾಗ, ನೋಡು ಇವತ್ತು ಹತ್ತು ಆಳು ಬಂದಿದ್ದು, ಹತ್ತು ಆಳು ಬಂದಾಗ ಏನು ಮಾಡಾಕತ್ತಿದ್ರು ಅಂದರೆ ಆ ತೊಗರಿ ಕೊಯ್ಯಾಕತ್ತಿದ್ರು. ಹತ್ತು ಆಳಿನ ತೊಗರಿ ಕೊಯ್ಯಾಕತ್ತಿದ್ರು. ಮೂರು ಗಂಟೆಗೆ ತೊಗರಿ ಕೊಯ್ದು ಮುಗ್ದಿತ್ತ. ಇನ್ನು ಆರು ಗಂಟೆಗೆ ಆಳುಗಳು ಬಿಡುವಿದ್ದವ. ಇನ್ನು ಮೂರು ತಾಸು ಆಳುಗಳು ಮನೆ ಕಳ್ಸೋದು ಬೇಡತ್ತೆ, ಏನು ಮಾಡಿನ ತೊಗರಿ ಕೊಯ್ಸೋದಲ್ದ ಜ್ವಾಳನೂ ಕೊಯ್ಸ್ಬಿಟ್ನಿ ಅನ್ನುವಂಥ ಮಾತನ್ನು ಹೇಳಿದಂತ. ತೊಗರಿ ತೊಗರಿ ಬಂದು ರಾಶಿ ಆದ ಮುಂದೆ ಎರಡು ತಿಂಗಳಿಗೆ ಜೋಳ ಬರ್ದಿತ್ತು. ಅಂದರೆ ಇಲ್ಲಿ ಉಳಿತಾಯ ಮಾಡಕ್ಕೆ ಹೋಗಿ ಜೋಳ ಲುಕ್ಸಾನ್ ಮಾಡ್ಕೊಂಡ, ಇಲ್ಲಿ ಮನೆ ಒಳಗೆ ಒಂದು ರೂಪಾಯಿ ಉಳಿತಾಯ ಮಾಡಕ್ಕೆ ಮಾಡ್ಕೊಳಕ್ಕೆ ಹೋಗಿ ಇಡೀ ತಲೆನ ಸ್ವಚ್ಛ ಮಾಡ್ಕೊಂಡ್ರು. ಇಂಥ ಬದುಕು ಮನುಷ್ಯನ ಬದುಕಾಗಬಾರ್ದು ಅನ್ನುವಂಥ ವಿಚಾರವನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ಎಲ್ಲರೂ ಕೂಡ ಯಾವ ರೀತಿಯಿಂದ ಬದುಕಬೇಕಾಗಿತ್ತಾರೆ, ಭಕ್ತಿಯಿಂದ ಜ್ಞಾನದ ಮಾರ್ಗದೊಳಗೆ ನಾವೆಲ್ಲರೂ ಕೂಡ ಬದುಕಬೇಕನ್ನುವಂಥ ವಿಚಾರವನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಬಹಳ ಸುಂದರವಾಗಿರುವಂಥ ಕಾರ್ಯಕ್ರಮ. ನಮ್ಮ ವಿವೇಕಾನಂದ ಅಜ್ಜವ್ರು ಹೇಳಿದರು, ನೀವು ಅನಂಪುರಕ್ಕೆ ಬರಬೇಕ್ರಪ್ಪ ಅಂತಂದಾಗ ಬಹುಶಃ ನಾವು ಅನಂಪುರಕ್ಕಂದ್ರೆ ನಾವು ಯಾವತ್ತೂ ಕೂಡ ಬಂದೇ ಬರ್ತೀವಿ ಅನ್ನುವಂಥ ಮಾತು ಹೇಳಿದ್ವಿ. ಇನ್ನೊಂದು ವಿಶೇಷತೆಯನ್ನು ಕಂಡಿವಿ ಇಲ್ಲಿ. ಪ್ರತಿಯೊಂದು ಊರಿನೊಳಗೆ ಪ್ರವಚನ ಹಚ್ಚಿರ್ತಾರೆ. ಒಂದು ತಿಂಗಳಿಗೆ ಒಂದು ಲಕ್ಷ ಐವತ್ತು ಸಾವಿರ ಹಿಂಗೆ ಮಾತಾಡ್ಕೊಂಡು ಬಂದಿರ್ತಾರೆ. ಬಹುಶಃ ಇತಿಹಾಸದೊಳಗೆ ಪ್ರವಚನಕ್ಕೆ ಬಂದ ಪ್ರವಚನದೊಳಗಿರುವಂಥ ಹಣವನ್ನು ಹನ್ನೊಂದು ಸಾವಿರ ರೂಪಾಯಿ ಕೊಟ್ಟಿರುವಂಥ ದೇವರು ಯಾರಾರ್ದಾಗಿದ್ರೆ ಅದು ವಿವೇಕಾನಂದ ದೇವರು ಅನ್ನುವಂಥದ್ದು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗ್ತದೆ. ಯಾಕಂದರೆ ಪ್ರವಚನಕ್ಕೆ ಬಂದು ರೊಕ್ಕ ತೊಗೊಂಡು ಹೋಗೋರು ನೂರು ಮಂದಿ ಇದ್ರು ಕೂಡ ಈ ಊರಿಗೆ, ಈ ಸಮಾಜಕ್ಕೆ ಒಳ್ಳೇದಾಗಲಿ ಅನ್ನುವಂಥ ಅಪೇಕ್ಷೆನ ಇಟ್ಕೊಂಡು ಬಹಳ ಸುಂದರವಾಗಿರುವಂಥ ಇಲ್ಲಿ ಪ್ರವಚನ ನೀಡಿದ್ದಾರೆ. ಅದಕ್ಕಾಗಿ ಅವರ ಅವರ ಆಶೀರ್ವಾದ ಯಾವತ್ತೂ ಕೂಡ ಈ ಊರಿನ ಮೇಲೆ ಇರಲಿ ಅನ್ನುವಂಥ ಮಾತನ್ನು ಹೇಳಿ, ನೀವು ಕೂಡ ಬಹಳ ಭಕ್ತಿಯಿಂದ ಇಲ್ಲಿ ಸೇವೆಯನ್ನು ದುಡ್ದಿದ್ದೀರಿ. ನೀವು ಕೂಡ ಇಲ್ಲಿ ಏನು ದುಡ್ದಿರಲ್ಲ, ಮುಂದಿನ ವರ್ಷನೂ ಕೂಡ ನಿಮಗೆ ಎರಡು ಪಟ್ಟ ಗುಡ್ಡಾಪುರದ ಹಣ ಕೊಟ್ಟೇ ಕೊಡ್ತಾಳೆ ಅನ್ನುವಂಥದ್ದು ನೀವು ನಂಬಿಕೆ ಇಟ್ಕೊಂಡ್ರೆ ಸಾಕು. ಪ್ರತಿ ವರ್ಷ ನೀವು ಈ ರೀತಿ ಕಾರ್ಯಕ್ರಮ ಮಾಡ್ತಾ ಹೋಗ್ರಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಗುರುವಿನ ಪಾದಕ್ಕೆ ಅರ್ಪಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಉಳಿಬೇಕಾಗಿದ್ದರೆ ಪುಣ್ಯವನ್ನೇ ಮಾಡಬೇಕು, ಪುಣ್ಯದ ಕೆಲಸವನ್ನೇ ಮಾಡಬೇಕು. ಆ ಪುಣ್ಯದ ಕೆಲಸವನ್ನು ಮಾಡ್ಕೊಂತ ಹೋದಾಗ ಆ ಮನುಷ್ಯನಿಗೆ ಏನು ಬರ್ತದ, ಆ ಜೀವನದಲ್ಲಿ ಒಂದು ಬೆಲೆ ಬರ್ತದ, ಜೀವನಕ್ಕೆ ಒಂದು ಶಕ್ತಿ ಸಿಗ್ತದ. ಅಂಥ ಶಕ್ತಿ ಸಿಗುವಂಥ ಊರ, ಅಂಥ ಪುಣ್ಯ ಇರುವಂಥ ಊರು ಯಾವುದಂದ್ರೆ ಅದು ಅನಂಪುರ ಗ್ರಾಮ ಅಂತೇಳಿ ನಾವು ತಿಳ್ಕೊಳ್ಬೇಕಾಗ್ತದ.
ಒಂದೇ ಒಂದು ದೃಷ್ಟಾಂತವನ್ನು ಹೇಳಬೇಕಾಗಿತ್ತಂದರೆ, ಒಬ್ಬ ತನ್ನ ಜೀವನದಲ್ಲಿ ಏನು ಮಾಡ್ತಾ ಇದ್ದಾರೆ, ಪ್ರತಿನಿತ್ಯನೂ ಕೂಡ ಪುಣ್ಯದ ಕೆಲಸವನ್ನು ಮಾಡ್ತಾ ಇದ್ದ. ಅವನಿಗೆ ತಿಳಿತಾ ಬಂದಾನ ಹಿಡ್ದ ಪುಣ್ಯದ ಕೆಲಸ ಮಾಡ್ಕೊಂತ ಎಲ್ಲಿ ದಾಸೋಹ ನಡೀತದಲ್ಲಿ ಪ್ರಸಾದ ಮಾಡಿಸೋದು, ಎಲ್ಲಿ ಏನು ಒಳ್ಳೆಯ ಕೆಲಸ ನಡೀತದೆ ಅಲ್ಲಿ ಒಳ್ಳೆಯದನ್ನೇ ಮಾಡೋದು, ಕೆಟ್ಟದನ್ನು ತನ್ನ ಜೀವನದಾಗ ಎಂದೂ ಕೂಡ ಅವ ಮಾಡಿದ್ದಿಲ್ಲ. ಹಿಂಗೆ ವಿಚಾರ ಮಾಡಕತ್ತ, ನನ್ನ ಜೀವನದಾಗ ನಾ ಪುಣ್ಯದ ಕೆಲಸ ಮಾಡ್ಕೊಂತ ಹೊಂಟಿನಿ, ಮೂವತ್ತು ವರ್ಷ ಆಯಿತು ನಾ ಪುಣ್ಯದ ಕೆಲಸ ಮಾಡಿದ್ನಿ, ಕೆಟ್ಟ ಕೆಲಸ ಮಾಡಲಿಲ್ಲ, ಇನ್ನು ಕೆಟ್ಟ ಕೆಲಸ ಮಾಡ್ಬೇಕಲ್ಲ ಅನ್ನುವಂಥ ವಿಚಾರ ಬಂತಂತ್ರ ಅವಂಗೆ. ಇನ್ನು ಕೆಟ್ಟ ಕೆಲಸನ ಮಾಡ್ಬೇಕಂತೇಳಿ ವಿಚಾರ ಬಂದಾಗ ಪುಣ್ಯದ ಕೆಲಸ ಮಾಡೋರ್ಗೆ ಯಾವತ್ತಿದ್ರೂ ಕೂಡ ಒಳ್ಳೇದಾಗ್ತದ, ಒಳ್ಳೆಯ ಮನುಷ್ಯನಿಗೆ ಯಾವತ್ತಿದ್ರೂ ಕೂಡ ಒಳ್ಳೇದಾಗ್ತದ, ಕೆಟ್ಟದಾಗಂಗಿಲ್ಲ ಅಂತ ನಾವು ಇತಿಹಾಸವನ್ನು ನೋಡ್ತೀವಿ. ಈ ಏನು ಪುಣ್ಯದ ಕೆಲಸವನ್ನು ಈ ಮನುಷ್ಯ ಮಾಡ್ತಿದ್ಲ, ಈ ಮನುಷ್ಯನಿಗೆ ವಿಚಾರ ಬಂತಂತ. ಏನು ವಿಚಾರ ಬಂತಾರೆ, ನಾನು ಜೀವನದಾಗ ಒಂದಾದ್ರು ಕೆಟ್ಟ ಕೆಲಸ ಮಾಡ್ಬೇಕಂತ ವಿಚಾರ ಬಂದು ಯಾರೋ ಒಬ್ರನ್ನ ಹೋಗಿ ಕೇಳಿದಂತವ. ಕೇಳಿರುವಂಥ ಸಂದರ್ಭದಲ್ಲಿ ಹೇಳ್ತಾರಂತ, ನೋಡು ನಾನು ಒಂದು ಕೆಟ್ಟ ಕೆಲಸ ಮಾಡ್ಬೇಕಂತ ವಿಚಾರ ಮಾಡೀನಿ, ಮತ್ತು ಹೆಂಗೆ ಮಾಡಲಿ ಅಂತೇಳಿ ಅಂದಾಗ ಅವಂತಾರಂತ, ನೋಡಪ್ಪ ನೀ ಕೆಟ್ಟ ಕೆಲಸ ಮಾಡ್ಬೇಕಾಗಿತ್ತಾರೆ ಅಲ್ಲಿ ಒಂದು ಅರಮನೆ ಐತಿ, ಅರಮನೆ ಒಳಗಿರುವಂಥ ಒಬ್ಬ ರಾಜ ಕುಂತಾನ, ರಾಜ ಸಿಂಹಾಸನ ಮೇಲೆ ಕುಂತಾನ, ಅವನಿಗೆ ಹೋಗಿ ಒಂದು ಕಪಾಳಿಗೆ ಬಡಿ, ನಿನಗೆ ಕೆಟ್ಟ ಕೆಲಸ ಮಾಡ್ದಂಗೆ ಆಗ್ತದೆ, ನಿನಗೆ ಹೋಗಿ ಜೈಲ್ದಾಗ ಒಗಿತಾರೋ ಅಂತ ಹೇಳಿದ್ರಂತ. ಅಂದ ಕೂಡಲೇ ಹೋಗ್ತಾನ, ಹೋಗಿ ಅಲ್ಲಿ ಆ ಸಿಂಹಾಸನ ಮೇಲೆ ಕುಳಿತಿರುವಂಥ ರಾಜನ ಮೇಲೆ ರಾಜನ ಕುಂತಿದ್ಲ, ಅವನ ಕಪ್ಪಾಳಿಗೆ ಒಂದು ಹೊಡೆದು ಬಿಟ್ಟ. ಹೊಡೆದ ಕೂಡಲೇ ಏನಾಯ್ತಾರೆ, ಅವನ ಮೇಲಿರುವಂಥ ಕಿರೀಟ ಕೆಳಗೆ ಬಿತ್ತು. ಕಿರೀಟ ಕೆಳಗೆ ಬಿದ್ದ ಕೂಡಲೇ ಅಲ್ಲಿರುವಂಥದ ಕಿರೀಟ ಒಳಗೆ ಏನಿತ್ತು ಅಂದ್ರೆ ನಾಗರಹಾವು ಇತ್ತಂತ. ಅವ ರಾಜ ಅಂತಾನಂತ, ಏನಪ್ಪ ನನಗೆ ಬಂದು ನೀ ಬಡದಿ ನಾ ಉಳಿದ್ನಿ, ಅದಕ್ಕಾಗಿ ಕಿರೀಟ ಕೆಳಗೆ ಬಿತ್ತು. ಅಕಸ್ಮಾತ್ ಅದ ಕಿರೀಟದಾಗ ಹಾವಿತ್ತು, ಅದು ಅಕಸ್ಮಾತ್ ನನಗೆ ಕಡ್ದಿತ್ತವ್ರೆ ಏನಾಗ್ತಿತ್ತಂದ್ರೆ ನಾ ಸತ್ತು ಹೋಗ್ತಿದ್ನಿ, ನೀ ಚಲೋ ಕೆಲಸ ಮಾಡಿದಿ ಅತ್ತೆ ಅನ್ನುವಂಥ ಮಾತನ್ನು ಹೇಳ್ತಾರಂತ. ಅದಕ್ಕಾಗಿ ಆ ರಾಜ ಏನು ಮಾಡಿದಂದ್ರೆ ಆ ಪುಣ್ಯ ಕೆಲಸ ಮಾಡುವಂಥವನಿಗೆ ಆ ರಾಜ್ಯದ ಪಟ್ಟಾಭಿಷೇಕ ಮಾಡಿದ ಅನ್ನುವಂಥ ಮಾತನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ಎಲ್ಲರೂ ಕೂಡ ಪುಣ್ಯ ಇರುವಂಥ ಗ್ರಾಮದೋಗಿ ತಾವೆಲ್ಲರೂ ಕೂಡ ಇಲ್ಲಿ ಇದ್ದೀರನ್ನುವಂಥ ಮಾತನ್ನು ಹೇಳಿ, ಈಗ ಜಗದ್ಗುರು ಮಹಾಸನ್ನಿಧಿಯವರು ಕೂಡ ಈ ಯಾರು.